ಕಳೆದ ಕೆಲವು ವರ್ಷದಿಂದ ನಾವು ಪತ್ರಕರ್ತರನ್ನ ಒಂದು ಕಮಿಟಿ ಸದಸ್ಯರನ್ನಾಗಿ ತೆಗೆದುಕೊಳ್ತೇವೆ. ಈ ಸರ್ತಿ ನಮ್ಮ ಪಿ ಬಿ ಹರೀಶ್ ರೈ ಅವರು ನಿಮ್ಮ ಪ್ರೆಸ್ ಕ್ಲಬ್ಬಿನ ಅಧ್ಯಕ್ಷರು ಸಹ ನಮ್ಮ ಒಂದು ಕಮಿಟಿಯ ಡೈರೆಕ್ಟರ್ ಆಗಿದ್ದಾರೆ. ಪ್ರತಿಯೊಂದು ರೆಡ್ ಕ್ರಾಸಿನ ಯಾವುದೇ ವಿಷಯ ಇದ್ದರೆ ಪತ್ರಿಕೆಯಲ್ಲಿ, ಅದು ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲೆಕ್ಟ್ರಾನಿಕ್ ಎಲ್ಲದರಲ್ಲಿ ಬರುವುದರಿಂದ ಅದನ್ನು ನೋಡಿ ನಮ್ಮ ಎಷ್ಟೋ ವಾಲಂಟ್ರಿಯಾಗಿ ದಾನಿಗಳು ನಮ್ಮ ಈ ಬಿಲ್ಡಿಂಗ್ ಇರ್ಬೋದು, ಬೇರೆ ಬೇರೆ ವಿಚಾರಕ್ಕೆ ಸಪೋರ್ಟ್ ಮಾಡಿರುವುದಕ್ಕೆ ನಾನು ಇನ್ನೊಮ್ಮೆ ಈ ಪತ್ರಿಕಾ ಮಾಧ್ಯಮಕ್ಕೆ ನಾನು ಅಭಿನಂದನೆ ಹೇಳ್ತಾ ಇದ್ದೇನೆ. ನಾವು ಕಳೆದ ಒಂದು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಾವು ಈ ಬಿಲ್ಡಿಂಗ್ ಅನ್ನು ಮಾಡುವ ಪ್ಲಾನ್ ಮಾಡಿದಾಗ ಇದಕ್ಕೆ ಜಾಗ ಬೇಕಂತ ಹೇಳುವಾಗ ಜಾಗ ತಗೊಳ್ಳಿಕ್ಕೆ ನಮಗೆ ನಮ್ಮ ಹಿಂದಿನ ಸೆಕ್ರೆಟರಿ ಹಾಗೂ ಅಪರ ಜಿಲ್ಲಾಧಿಕಾರಿ ಶರ್ಮಾ ಅವರು ಬಹಳ ಪ್ರಯತ್ನ ಮಾಡಿ ಇಪ್ಪತ್ತೊಂಬತ್ತು ಸೆಂಟ್ಸ್ ಜಾಗವನ್ನು ನಮಗೆ ರೆಡ್ ಕ್ರಾಸ್ಗೆ ಸಿಗುವಂಥ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಆಗ ನಾವು ಅವರಿಗೆ ಒಂದು ಹೇಳಿದ್ದೇನೆ ಶರ್ಮರಿಗೆ, ನೀವು ಜಾಗ ಏನಾದರೂ ನಮ್ಮ ರೆಡ್ ಕ್ರಾಸಿಗೆ ಬಂದರೆ ಒಂದು ಸುಸಜ್ಜಿತವಾದ ಕಟ್ಟಡವನ್ನು ಖಂಡಿತ ನಾವು ಮಾಡಿ ಮಾಡ್ತೇವೆ, ಆದರೆ ನಮ್ಮಲ್ಲಿ ಕೈಯಲ್ಲಿ ಹಣ ಇಲ್ಲದೆ ಇರಬಾದ್ರೆ we have very good vision and mission, we will do it ಅಂತ ಹೇಳಿದ್ದೇನೆ. ಬಹುಶಃ ಅವರು ಹೇಳಿದ ಒಂದು ಆ ಒಂದು ಅದು ನಮಗೆ ಮುಟ್ಲಿಕ್ಕೆ ಸ್ವಲ್ಪ ಲೇಟ್ ಆಗಿ because ಕರೋನಾದಿಂದ ಬೇರೆ ಬೇರೆ ಕಾರಣದಿಂದ. ಆದರೆ ಇವತ್ತು ನಮ್ಮ ಫುಲ್ ಫ್ಲೆಜ್ಡ್ ಆಗಿ ಬಿಲ್ಡಿಂಗ್ ಇವತ್ತು ಇಲ್ಲಿ ಮುಟ್ಟಿದೆ. ನಿಮ್ಗೆ ಗೊತ್ತಿರುವ ಹಾಗೆ ರೆಡ್ ಕ್ರಾಸ್ ದಕ್ಷಿಣ ಕನ್ನಡ ಜಿಲ್ಲೆ ಬೇರೆ ಬೇರೆ ಪ್ರೋಗ್ರಾಮ್ಗಳನ್ನು ಮಾಡುವಾಗ ನಾವು ಟೌನ್ ಹಾಲ್ ಇರ್ಬೋದು ಅಥವಾ ಬೇರೆ ಬೇರೆ ಸಂಸ್ಥೆಗಳನ್ನ ಜೋಡಣೆ ಮಾಡಿಕೊಂಡು ಪ್ರೋಗ್ರಾಮ್ ಮಾಡ್ತೇವೆ. ಆದರೆ ಅದನ್ನು ಸರಿಯಾಗಿ ಮಾಡಲಿಕ್ಕೆ ನಮಗೆ ಆಗುದಿಲ್ಲ, ಕಾರಣ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ. ಆಗ ನಮ್ಮ ಸಮಿತಿಯವರು ಅಥವಾ ಹಿಂದಿನ ಸಮಿತಿಯವರಿಗೆ ಒಂದು ಒಂಬತ್ತು ವರ್ಷದ ಹಿಂದೆ ನಾನು ಚೇರ್ಮನ್ ಆದಾಗ ಅಲ್ಲಿಂದ ನಾನು ಹೇಳ್ತಾ ಇರೋದು, ನಮಗೊಂದು ವಿಷನ್ ಇತ್ತು, ನಮಗೆ ಒಂದು ಸರಿಯಾದ ಇನ್ಫ್ರಾಸ್ಟ್ರಕ್ಚರ್ ಮಾಡಿದ್ರೆ ಯಾವುದೇ ಸಮಾಜ ಸೇವೆ ದಕ್ಷಿಣ ಕನ್ನಡದಲ್ಲಿ ಬೇಕಾದ್ರೆ ಮುಂಚೂಣಿಯಲ್ಲಿ ನಿಂತು ಆ ಸೇವೆಯನ್ನು ಮಾಡ್ಬೋದು. ಸಪೋಸ್ ಈಗ ನಾವು ಯಾರೋ ಒಂದು ಹತ್ತು ಜನ ವೀಲ್ ಚೇರ್ ಕೇಳಿದ್ರೆ ಒಂದು ನಾಲ್ಕು ಜನರಿಗೆ ಕೊಡ್ಲಿಕ್ಕೆ ಆಗ್ತದೆ, ಆದ್ರೆ ಹತ್ತು ಜನ ಕೇಳಿದ್ರೆ ಹತ್ತು ಜನಕ್ಕೆ ವೀಲ್ ಚೇರ್ ಅನ್ನ ಯಾವುದೇ ಡಿಲೇ ಮಾಡದೆ ಕೊಡುವಂತ ಸಾಮರ್ಥ್ಯ ಈ ರೆಡ್ ಕ್ರಾಸಿಗೆ ಬಂದ್ರೆ ಬಹುಶಃ ಯಾವ ಸಂಘ ಸಂಸ್ಥೆಗಳಿಗಿಂತ ನಾವು ಮೊದಲಾಗಿ ಒಂದು ಬಡವರಿಗೆ ಅಥವಾ ಬಲ್ಲಿದನಿಗೆ ಸಹಾಯ ಮಾಡುವಂತ ಒಂದು ಕೆಪಾಸಿಟಿ ಈ ರೆಡ್ ಕ್ರಾಸಿಗೆ ಬರಬೇಕು ಹಿನ್ನೆಲೆಯಲ್ಲಿ ಬಿಲ್ಡಿಂಗ್ ಅನ್ನು ಮಾಡಿದ್ದೇವೆ. ನೀವೀಗ ನೋಡಿದ್ದೀರಿ ಕೆಲವು ಪತ್ರಕರ್ತರಿಗೆ ಹೋಗಿ ಯಾವುದೇ ಕಾರ್ಪೊರೇಟ್ ಆಫೀಸ್ಗೆ ಕಮ್ಮಿ ಇಲ್ಲ ಅಂತ ಹೇಳಿದ್ರೆ ನಮ್ಮ vision next fifty to seventy years ಯಾವುದೇ ಅದರಲ್ಲಿ ಖರ್ಚು ಮಾಡುವ ಹಾಗಿಲ್ಲ ಅಂತ ಆ ರೀತಿಯ ಒಂದು ಫುಲ್ ಫ್ಲೆಜ್ಡ್ ಆಫೀಸ್. ಆ ಆಫೀಸಲ್ಲಿ ಬೇಕಾದಂಥ ರೆಕಾರ್ಡ್ ರೂಮ್ ಇರ್ಬೋದು, ಪ್ಯಾಂಟ್ರಿ ಇರ್ಬೋದು, ಒಂದು ವಿ ಐ ಪಿ ಅವರು ಬಂದು ಕೂತ್ಕೊಳ್ಳುವ ಲಾಂಜ್ ಇರ್ಬೋದು, ಕಾನ್ಫರೆನ್ಸ್ ಹಾಲ್ ಇರ್ಬೋದು, ಅಥವಾ ಪ್ರತಿಯೊಬ್ಬ ಒಂದು ಜವಾಬ್ದಾರಿ ವ್ಯಕ್ತಿಗೆ ಅವರಿಗೆ ಸರಿಯಾದ ಕ್ಯಾಬಿನ್ಗಳನ್ನು ಮಾಡಿ ಅದಕ್ಕೆ ಸುಸಜ್ಜಿತವಾದಂಥ ಎಲ್ಲ ವ್ಯವಸ್ಥೆಗಳನ್ನು ಒಂದು ಎಪ್ಪತ್ತೈದು ವರ್ಷದ ವಿಷನ್ ಇಟ್ಟು ನಾವು ಮಾಡಿದ್ದೇವೆ. ಅದು ಫಸ್ಟ್ ಫ್ಲೋರಲ್ಲಿ, ಅದು ಫಸ್ಟ್ ಫ್ಲೋರ್. ಸೆಕೆಂಡ್ ಫ್ಲೋರಲ್ಲಿ ಇದೆ ಆಡಿಟೋರಿಯಂ. ಈ ಆಡಿಟೋರಿಯಂ ಮಾಡಲಿಕ್ಕೆ ನಮ್ಮ ಸಮಿತಿ ಸದಸ್ಯರು ಬಹುಶಃ ಬಿಲ್ಡಿಂಗ್ ಕಮಿಟಿ ಚೇರ್ಮನ್ ನಮ್ಮ ಪುಷ್ಪರಾಜ್ ಜೈನ್ ಇದ್ದಾರೆ. ಅವರು, ನಾವು ಮತ್ತೆ ನಮ್ಮ ಸಮಿತಿಯವರು ಎಷ್ಟೋ ಮೀಟಿಂಗ್ಗಳನ್ನ ಮಾಡಿ ಹಾಗಾಗಬೇಕು ಹೀಗಾಗಬೇಕು ಅಂತ ಹೇಳಿ ಈಗ ನಮಗೆ ತೃಪ್ತಿ ಆಗುವಂತ ಲೆವೆಲ್ಗೆ ಇವತ್ತು ನೋಡಿ ಹೋದವರು ಹೇಳಿದ್ರು, one of the best hall three hundred capacity ಇದು ಮಂಗಳೂರಲ್ಲಿ. ಯಾಕಂದ್ರೆ ಎಸ್ಪೆಷಲಿ ನಾವು ಬೇರೆ ಬೇರೆ ಕಡೆ ಹೋದಾಗ ನಮಗೆ ಕಾಣೋದು ಸೌಂಡಿನ ಪ್ರಾಬ್ಲಮ್, ಎಕೋ. ಇನ್ನೊಂದು ಕೂತ್ಕೊಳ್ಳುವಾಗ ಸೀಟಲ್ಲಿ ಎದ್ದು ಇನ್ನೊಬ್ರು ಎದ್ದು ನಡ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ, ಜಾಗ ಇಲ್ಲ. ಈಗ ಬಹುಶಃ ನೀವೆಲ್ಲ ಕೂತಾಗ ಇನ್ನೊಬ್ರು ನಡ್ಕೊಂಡು ಹೋಗ್ಬೋದು, ಅಥವಾ ಬರುವ ವೇ ಇರ್ಬೋದು, ಅಥವಾ ಸೌಂಡು ಇಲ್ಲಿ ಏನ್ ಕೇಳ್ತದೆ ಅದು ಇಡೀ ಹಾಲಲ್ಲಿ ಅಷ್ಟೇ ಸೌಂಡ್ ಕೇಳುವಂತ ವ್ಯವಸ್ಥೆ, ಹಾಗೂ ಏರ್ ಕಂಡೀಷನ್ ವ್ಯವಸ್ಥೆ ಇರ್ಬೋದು, ಗ್ರೀನ್ ರೂಮ್ ವ್ಯವಸ್ಥೆ ಇರ್ಬೋದು. ಅದಕ್ಕೆ ತಾಗಿ ಒಂದು ಡೈನಿಂಗ್ ಹಾಲ್ಗಳನ್ನು ಸಹ ಮಾಡಿದ್ದೇವೆ. ಡೈನಿಂಗ್ ಹಾಲ್ ಸಹ ಅದೇ ರೀತಿಯಲ್ಲಿ ಬಹುಶಃ ಬರುವ ಲಾಬಿ ನಮ್ಮ ರೆಡ್ ಕ್ರಾಸಿನ ಅವೇರ್ನೆಸ್ ಅನ್ನು ಮಾಡುವಂತ ಎಲ್ಲ ವ್ಯವಸ್ಥೆಗಳು, ಅದರ ಅಲ್ಲಿ ಆ ಫೌಂಡರ್ಸ್ ಇರ್ಬೋದು, ಅವರೆಲ್ಲ ಫೋಟೋಗಳನ್ನು ಹಾಕಿ ರೆಡ್ ಕ್ರಾಸಿನ ಅವೇರ್ನೆಸ್ ಕೊಡುವಂತ ವ್ಯವಸ್ಥೆ ಸಹ ಆ ಒಂದು ಈ ಬಿಲ್ಡಿಂಗ್ ಅಲ್ಲಿ ಇದೆ. ಹಾಗಾಗಿ ಈ ಹಾಲು ಮುಂದಿನ ದಿನದಲ್ಲಿ ಸಮಾಜ ಸೇವೆಯ ಒಂದು ದೊಡ್ಡ ಒಂದು ಸಹಾಯ ಆಗ್ತದೆ ಅಂತ ಹೇಳೋದು ಕೇವಲ ರೆಡ್ ಕ್ರಾಸ್ ಅಲ್ಲ, ಇವತ್ತು ಲಯನ್ಸ್, ರೋಟರಿ ಅಂತ ಸಮಾಜ ಸಂಸ್ಥೆಗಳು ಅಥವಾ ನಿಮ್ಮ ಪತ್ರಕರ್ತರ ಸಂಘವೇ ಇರ್ಬೋದು, ಯಾರಾದರೂ ಇಲ್ಲಿ ಏನಾದರೂ ಒಂದು ಪ್ರೋಗ್ರಾಮ್ ಮಾಡ್ಬೇಕಂತ ಹೇಳಿದ್ರೆ ನಾವು ಬಹುಶಃ ತುಂಬಾ ಒಂದು ಮೇಂಟೆನೆನ್ಸ್ ಅಥವಾ ಏನಾದರೂ ಒಂದು ಕಮ್ಮಿಯ ರೀತಿಯಲ್ಲಿ ಅವರಿಗೆ ಸಹಾಯ ಮಾಡುವಂತದ್ದು ಅಂತಹ ಒಂದು ವ್ಯವಸ್ಥೆಗೆ ಈ ಒಂದು ಹಾಲ್ ಅನ್ನು ನಾವು ರೆಡಿ ಮಾಡಿದ್ದೇವೆ. ಇನ್ನೊಂದು, ಇಲ್ಲಿ ನಾವು ಬ್ಲಡ್ ಡೊನೇಷನ್ ಮಾಡುವಾಗ ಒಂದು ಓರಿಯಂಟೇಷನ್ ಪ್ರೋಗ್ರಾಮ್ ಮಾಡಬೇಕಾಗ್ತದೆ. ಓರಿಯಂಟೇಷನ್ ಅಂತ ಹೇಳಿದ್ರೆ ನಮ್ಮ ಯೂತ್ ರೆಡ್ ಕ್ರಾಸ್ ಸ್ಟೂಡೆಂಟ್ಸ್ ಅಥವಾ N C C, N S S, range rover ಏನೇ ಇರ್ಬೋದು, ಅವರಿಗೆ ಬ್ಲಡ್ ಅನ್ನು ಫಸ್ಟ್ ಕೊಡುವಾಗ ಅವರಿಗೆ ಓರಿಯಂಟೇಷನ್, ಯಾಕೆ ಬ್ಲಡ್ಡಿನಿಂದ ಏನಾಗ್ತದೆ, single unit of blood save the three life, ಅದು ಯಾವ ರೀತಿ ಅಂತ ಅವ್ರಿಗೆ ಹೇಳಿದಾಗ ಈ ಓರಿಯಂಟೇಷನ್ ಪ್ರೋಗ್ರಾಮ್ ಕೊಟ್ಟಾಗ ಅವರು ಹ್ಯಾಬಿಚುವಲ್ ಡೋನರ್ ಆಗಿ ಕನ್ವರ್ಟ್ ಆಗ್ತಾರೆ. ಅಂತ ವ್ಯವಸ್ಥೆಗಳನ್ನ ಈ ಹಾಲಲ್ಲಿ ನಾವು ಮಾಡ್ಬೋದು. ನಮ್ಗೆ ಅದರ ವ್ಯವಸ್ಥೆ ಇಲ್ಲಿವರೆಗೆ ಇರಲಿಲ್ಲ. ಕಾಲೇಜಿಗೆ ಹೋದ್ರೆ ಅಲ್ಲಿ ಪ್ರಾಬ್ಲಮ್, ಎಕ್ಸಾಮ್ ಅದು ಇದು, ಎಕ್ಸಾಮ್ ರಜೆ ಇರುವಾಗ ಕಾಲೇಜ್ ಬಂದ್ ಆಗ್ತದೆ. ಹಾಗಾಗಿ ಇಲ್ಲಿಯೇ ಕರ್ಕೊಂಡು ಬರ್ಬೋದು. ಇನ್ನೊಂದು ಎಸ್ಪೆಷಲಿ ಇದರಲ್ಲಿ ಫಸ್ಟ್ ಏಡ್ ಟ್ರೈನಿಂಗ್ ಬಹುಶಃ ಇವತ್ತು ಕಂಪಲ್ಸರಿ ಆಗಿದೆ. ಪ್ರಥಮ ಚಿಕಿತ್ಸೆ ಹೇಳುವಂತಹದ್ದು ಎಲ್ಲ ಕಡೆ ಅಗತ್ಯ. ಅದು ಆರ್ಗನೈಸ್ಡ್ ಸೆಕ್ಟರ್ ಇರ್ಬೋದು, ಅನ್ಆರ್ಗನೈಸ್ಡ್ ಇರ್ಬೋದು, ಕಾರ್ಪೊರೇಟ್ ಇರ್ಬೋದು. ಅಂತ ಫಸ್ಟ್ ಏಡ್ ಟ್ರೈನಿಂಗ್ ಅನ್ನ ನಾವು ದೊಡ್ಡ ಮಟ್ಟದಲ್ಲಿ ಇಲ್ಲಿ ಕೊಟ್ರೆ ನಮ್ಮ ರೆಡ್ ಕ್ರಾಸಿಗೂ ಸಹ ಒಂದು ಖುಷಿ. ಯಾಕಂತ ಹೇಳಿದ್ರೆ ಪ್ರಥಮ ಚಿಕಿತ್ಸೆ ಬಹಳ ಮುಖ್ಯ, ಅದನ್ನು ಸಹ ಇಲ್ಲಿ ಮಾಡಬಹುದು. ಅಂತ ತುಂಬಾ ಕಾರ್ಯಕ್ರಮಗಳನ್ನ ಇಲ್ಲಿ ಮಾಡಬೇಕಂತ ಹೇಳೋ ದೃಷ್ಟಿಯಲ್ಲಿ ಈ ಹಾಲನ್ನು ನಾವಿಲ್ಲಿ ಮಾಡಿದ್ದೇವೆ. ಬಹುಶಃ ನಿಮ್ಗೆ ಗೊತ್ತಿದ್ದಾಗೆ ಈ ದಕ್ಷಿಣ ಕನ್ನಡ ಜಿಲ್ಲೆಯ ರೆಡ್ ಕ್ರಾಸಿನ ಈ ಹಾಲು ಇವತ್ತು ಕರ್ನಾಟಕದಲ್ಲೇ, ಇಂಡಿಯಾದಲ್ಲೇ ಒಂದು ಡಿಸ್ಟಿಕ್ ಬ್ರಾಂಚ್ ಇಷ್ಟು ದೊಡ್ಡ ಒಂದು ಸುಸಜ್ಜಿತ ಹಾಲು, ಇದಕ್ಕೆ ಬೇಕಾದ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಮಾಡ್ಕೊಂಡಿರುವುದು ನಮ್ಮ ರೆಡ್ ಕ್ರಾಸ್ ಅಂತ ಹೇಳುವುದಕ್ಕೆ ಬಹಳ ಹೆಮ್ಮೆ ಆಗ್ತದೆ. ಬಹುಶಃ ಈ ಈ ಒಂದು ಕಟ್ಟಡದ ವಿಷಯವನ್ನ ನಾವು ನಮ್ಮ A D G P Bhaskar Rao vice president ಅವರು ಇದನ್ನು ಬಂದು ಒಂದು ತಿಂಗಳ ಹಿಂದೆ ನೋಡಿ ಹೋದಾಗ ಬಹಳ ಒಂದು ಹೆಮ್ಮೆ ವ್ಯಕ್ತಪಡಿಸಿದರು. ನಾನೆಲ್ಲ ಡಿಸ್ಟಿಕ್ಗೆ ಹೋಗಿದ್ದೇನೆ, ಇಂಥ ಬಿಲ್ಡಿಂಗ್ಗಳಿಲ್ಲ ಅಂತ ಹೇಳಿದ್ರೆ ಹೆಮ್ಮೆ. ಯಾಕಂತ ಹೇಳಿದ್ರೆ ಇವತ್ತು ಓಪನ್ ಆದ ನಂತರ ಇದರ ವಿಷನ್ ನಮ್ಮ ಮುಂದಿನ ಜನರೇಷನ್ಗೆ ಯಾವ ರೀತಿ ನಮ್ಮ ಸ್ಟೂಡೆಂಟ್ಸ್ಗಳನ್ನ ಮೋಟಿವೇಟ್ ಮಾಡಿ ಅವರನ್ನ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ಳಲಿಕ್ಕೆ ಈ ಹಾಲು ಒಂದು ಅಂಗಳ ಆಗ್ತದೆ ಅಂತ ಹೇಳುವ ದೃಷ್ಟಿಯಿಂದ ಅವ್ರು ಹೇಳಿದ್ದಾರೆ. ಬಿಲ್ಡಿಂಗ್ ಉದ್ಘಾಟನೆಯೊಂದಿಗೆ ನಮ್ಮದೊಂದು ಆ್ಯಪ್ ಸಹ ಲಾಂಚ್ ಆಗ್ತದೆ. ಆ ಆ್ಯಪ್ ಲಾಂಚ್ ಆದ ನಂತರ ಗವರ್ನರ್ ಎರಡು ಗೆಸ್ಟ್ ನಂತರ ಗವರ್ನರ್ ಮಾತಾಡ್ತಾರೆ. ಸೊ ಗವರ್ನರ್ ಅವರು ಬಂದ ನಂತರ ಆ, ಒಂದು ಗಂಟೆಗೆ ಈ ಪ್ರೋಗ್ರಾಮ್ ಮುಗಿದ ನಂತರ ಅವರು ಇನ್ನೊಂದು ಪ್ರೋಗ್ರಾಮ್ಗೆ ಹೋಗ್ಲಿಕ್ಕಿದ್ದಾರೆ. ಹಾಗಾಗಿ ನೀವೆಲ್ಲ ಒಂದು ಹನ್ನೊಂದುವರೆ ಒಳಗೆ ಇಲ್ಲಿ ಬಂದು, ಅವರ ಪ್ರೋಟೋಕಾಲ್ಸ್ ಎಲ್ಲ ಸ್ವಲ್ಪ ಇದೆ, ಬಹುಶಃ ನನಗಿಂತ ನಿಮಗೆ ಜಾಸ್ತಿ ಗೊತ್ತಿದೆ, ಯಾಕೆ ತುಂಬ ಗವರ್ನರ್ಸ್ ಇದನ್ನು ನೋಡಿರ್ತೀರಿ. ಆ ಪ್ರೋಟೋಕಾಲ್ ಪ್ರಕಾರ ನಾವು ಇಲ್ಲಿ ವ್ಯವಸ್ಥೆ ಎಲ್ಲ ಮಾಡಿದ್ದೇವೆ. ನೂರಕ್ಕೆ ನೂರು ಪ್ರೋಟೋಕಾಲನ್ನು ಮೇಂಟೈನ್ ಮಾಡುವಂಥ ವಿಷಯಕ್ಕೆ ನಮ್ಮ ಕಮಿಟಿ ಮೆಂಬರು ಎಲ್ಲರೂ ಸನ್ನದ್ಧರಾಗಿದ್ದಾರೆ ಅಂತ ಹೇಳ್ತಾ, ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಆ, ನೀವು ನೀವೆಲ್ಲ ಇಲ್ಲಿ ಬಂದು ಈ ಒಂದು ವಿಷಯವನ್ನು ನಮ್ಮ ಪತ್ರಿಕೆಯ ಮೂಲಕ ಅಥವಾ ಎಲೆಕ್ಟ್ರಾನಿಕ್ ಮೀಡಿಯಾ ಪ್ರಕಾರ ನೀವು ಎಲ್ಲರಿಗೂ ಮುಟ್ಟಿಸ್ತೀರಿ ಅಂತ ಹೇಳುವ ಆಶಾಭಾವನೆಯಿಂದ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. So once again, thank you for everyone for hearing. Thank you.